ಸರ್, ನಿಮಿಷ ಪಬ್ಲಿಕ್ ತಗೊಂಡ್ಬಿಡ್ತೀವಿ, ಪಬ್ಲಿಕ್ ತಗೊಂಡ್ಬಿಡ್ತೀವಿ ಒಂದು ನಿಮಿಷ. ಹೇಗನ್ನಿಸ್ತು ಸಿನಿಮಾ?
ಚೆನ್ನಾಗಿದೆ ಅವರು, ಡೈಲಾಗ್ಸ್ ಎಲ್ಲ ಚೆನ್ನಾಗಿದೆ, ಲವ್ ಚೆನ್ನಾಗಿದೆ, ಸಬ್ಜೆಕ್ಟ್ ಎಲ್ಲ ಮೂವಿನೂ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ? ಸರ್, ಹೇಗನ್ನಿಸ್ತು ಸಿನಿಮಾ?
ಫೋಟೋಗ್ರಫಿ ಫೋಟೋಗ್ರಫಿ ಹುಡುಗರೆಲ್ಲ ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ?
ಆಮೇಲೆ ಅವ್ರು ಇನ್ನೊಂದೇನಂದ್ರೆ, ಅವ್ರು ಲವ್ ಎಷ್ಟು ಡೀಪ್ ಆಗಿ ಮಾಡಿದ್ರು ಅನ್ನೋದು ಗೊತ್ತಾಯ್ತು. ಅವ್ರ ಅಣ್ಣ ಅವ್ರ ಅಣ್ಣನ್ ಸೆಂಟಿಮೆಂಟ್ ಅಂತೂ ತುಂಬಾ ಇಷ್ಟ ಆಯ್ತು ಸರ್. ಕರ್ನಾಟಕದ ಬಗ್ಗೆ ಅವ್ರು ಬರ್ದಿರೋದ್ ಬಗ್ಗೆ ಎಂಡಿಂಗ್ ಮಾತ್ರ ಸೂಪರ್ ಓ ಸೂಪರ್.
Thank you madam.
Love story ಒಂದ್ಸಲಿ ನೋಡ್ಬೋದು, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ನಮ್ಗೇನ್ ಮಾತಾಡಕ್ಕೆ
ಸರ್,
ಇಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ಪಿಕ್ಚರು. ಇಲ್ಲ, ಅದ್ ಕಥೆನೇ ಇರೋದೇ ಬೇರೆ, ಆಗಿರೋದೇ ಬೇರೆ. ಒಂಥರ ಸಸ್ಪೆನ್ಸ್ ಸ್ಟೋರಿ ಇದ್ದಂಗಿದೆ ಅದು. ಏನು ಗೊತ್ತಾಗಲ್ಲ ಏನಾಗತ್ತೆ ಮುಂದೆ ಅಂತ. ತುಂಬಾ ಚೆನ್ನಾಗಿದೆ. ನೂರು ದಿನ ಓಡ್ಲಿ.
ಡೈಲಾಗ್ಸ್ ಎಲ್ಲ ಚೆನ್ನಾಗೈತೆ. ಲವರ್ಸ್ ಬಂದ್ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಏನ್ ಇಷ್ಟ ಆಯ್ತು?
ಏನ್ ಇಷ್ಟ ಅಂದ್ರೆ ಲವ್ ಆಂಗಲ್, ಹುಡುಗಿರ್ದು ಟ್ರೈ ಟ್ರಯಾಂಗಲ್ ಲವ್ ಸ್ಟೋರಿ ಐತೆ. ಆ ಲವರ್ ಲವ್ ಸ್ಟೋರಿ ಚೆನ್ನಾಗೈತೆ. ಎಲ್ಲ ಎಲ್ಲ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಫ್ಯಾಮಿಲಿ ಅವ್ರು ಬಂದು ಎಂಟರ್ಟೈನ್ಮೆಂಟ್ ಆಗುತ್ತೆ.
ಚೆನ್ನಾಗಿತ್ತು. ಫೋಟೋಗ್ರಾಫರ್ ಅಲ್ಲಿ ಲೈಫ್ ಅಲ್ಲಿ ಹೆಂಗ್ ಬರೀಬೇಕಂತ, ಲವ್ ಚೆನ್ನಾಗಿದೆ, ಲವ್ ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕಂತ.
ಕತೆ ಇಷ್ಟ ಆಯ್ತು, ಸ್ಕ್ರೀನ್ ಪ್ಲೇ ಇಷ್ಟ ಆಯ್ತು, ಸಾಂಗ್ಸ್ ಎಲ್ಲ, ಮ್ಯೂಸಿಕ್ ಬಿ ಜಿ ಎಂ ತುಂಬಾ ಚೆನ್ನಾಗಿದೆ.
ಆಕ್ಟಿಂಗ್ ಎಲ್ಲ ಹೇಗಿದೆ?
ಹಾ?
ಆಕ್ಟಿಂಗ್ ಎಲ್ಲ ಹೇಗಿದೆ?
ತುಂಬಾ ಚೆನ್ನಾಗಿದೆ. ಲಿಖಿತ್ ಶೆಟ್ಟಿ ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
Thank you.
Thank you.
After interval
After interval interval ಸಕ್ಕತ್ತಾಗಿದೆ ಬ್ರೋ.
ಅಣ್ಣ, ಇಂಥ kannada movie's ಜಾಸ್ತಿ ಬರ್ಬೇಕು.
ಏನ್ ಇಷ್ಟ ಆಯ್ತು ನಿಮ್ಗೆ?
ಮೂವಿ ಇಷ್ಟ ಆಯ್ತಣ್ಣ.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಹೀರೋ ಹೀರೋಯಿನ್ ಚೆನ್ನಾಗಿತ್ತು.
ಆಕ್ಟಿಂಗ್ ಎಲ್ಲ ಹೇಗಿದೆ?